ಓಂ ವಾಸ್ತುಪುರುಷಾಯ ವಿದ್ಮಹೇ ಗಿರರಕ್ಷಕಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕೆಲವೊಂದು ಸಮಸ್ಯೆಗಳಿಂದ ಮನೆಯಲ್ಲಿ ಹಣಕಾಸಿನ ತೊಂದರೆಗಳು ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಸಣ್ಣ ಪ್ರಮಾಣದಲ್ಲಿ ನಾವು ಮಾಡ್ತಕ್ಕಂಥ ಕೆಲವು ರೀತಿಯ ಪ್ರಯೋಗಗಳ ಕಾರಣದಿಂದ ಕೆಲವೊಂದು ಸಮಸ್ಯೆಗಳು ಇದಕ್ಕೆ ಅವಕಾಶವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಸಣ್ಣ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನಗಳ ಫಲದಿಂದ ಕೆಲವೊಂದು ಸಮಸ್ಯೆಗಳು ಪರಿಹಾರವಾಗಿ ಆ ಒಂದು ಪರಿಹಾರದಿಂದ ಮನೆಯಲ್ಲಿ ನೆಮ್ಮದಿ ಅಂತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳಬಹುದು. ಅದಕ್ಕೆ ವಾಸ್ತು ಅಂತ ನಾವು ಹೇಳ್ತೀವಿ. ಸಾಮಾನ್ಯವಾಗಿ ವಾಸ್ತು ಅಂದರೆ ಹಾಗೆ ಹೀಗೆ ಅಂತಲ್ಲಿ ಭಯವನ್ನು ಪಡ್ತಕ್ಕಂಥ ಸಂದರ್ಭಗಳೇ ಹೆಚ್ಚು. ಹಾಗಾಗಿ ವಾಸ್ತು ಅಂದರೆ ಯಾವುದೇ ರೀತಿಯ ಭಯವನ್ನು ಪಡುವ ಅವಶ್ಯಕತೆ ಇಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಜೀವನದಲ್ಲಿ ಸಂತೋಷ ಮತ್ತು ಸಂಪತ್ತನ್ನು ಪಡೆಯಲು ಕೆಲವು ನಿಯಮಗಳನ್ನು ನಾವು ಅನುಸರಿಸಿದಾಗ ಸಂಪತ್ತನ್ನು ಹೆಚ್ಚಿಸಲು ಒಂದು ಮಾರ್ಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ನಾವು ಈ ರೀತಿಯ ಬದಲಾವಣೆಗಳನ್ನು ಮಾಡಿದ ತಕ್ಷಣ ಸಂಪತ್ತು ಹೆಚ್ಚಾಗತ್ತಂದರೆ ಖಂಡಿತ ಇಲ್ಲ. ಅದಕ್ಕೊಂದು ಸಮಯವನ್ನು ಕೊಡಬೇಕಾಗತ್ತೆ, ಅದರ ಮೇಲೆ ನಂಬಿಕೆಯನ್ನು ಇಡಬೇಕಾಗತ್ತೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಂಬಿಕೆ ಮತ್ತು ಶ್ರದ್ಧೆಯಿಂದ ನೀವು ಮಾಡಿದಾಗ ಕೆಲವೊಂದು ರೀತಿಯಲ್ಲಿ ಅದಕ್ಕೆ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಎಲ್ಲ ವಾಸ್ತುವನ್ನೇ ನಿರ್ಧಾರ ಮಾಡುತ್ತೆ ಅಂದರೆ ಖಚಿತವಾಗಿ ತಪ್ಪಾಗುತ್ತೆ. ನಾವು ನಮ್ಮ ಪ್ರಯತ್ನವನ್ನು ಮಾಡಬೇಕು. ಅದರ ನಂತರ ವಾಸ್ತು ಅಂತ ಏನು ಹೇಳ್ತೀವಿ, ಅದರ ಮುಖಾಂತರವಾಗಿ ಕೆಲವೊಂದು ಸಮಸ್ಯೆಗಳು ದೂರವಾಗಿ ಒಂದು ಹಣ ಅಂತೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಾಸ್ತು ಟಿಪ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಇಂದಿನ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಸಾಮಾನ್ಯವಾಗಿ ಸಾಕಷ್ಟು ಹಣದ ಸಮಸ್ಯೆಗಳ ಬಗ್ಗೆ ಎಲ್ಲ ಕೆಲವೊಂದು ಮನೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅದಕ್ಕೆ ಕಾರಣಗಳು ನೂರಾರಿರಬಹುದು. ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಆಗಿರ್ಬೋದು, ವಾಸ್ತು ಕಾರಣ ಆಗಿರ್ಬೋದು, ಸಂಪಾದನೆ ಮಾಡ್ತಕ್ಕಂಥ ಯಜಮಾನರ ಮೇಲೆ ಪರಿಣಾಮ ಆಗಬಹುದು, ಖರ್ಚು ಮಾಡ್ತಕ್ಕಂಥ ಮನೆಯ ಮಂದಿಯ ಮೇಲೆ ಆಗಿರ್ಬೋದು, ಯಾವುದೇ ಒಂದು ಸಣ್ಣ ಸಮಸ್ಯೆ ಆಗಬಹುದು. ಇದರ ಮುಖಾಂತರ ಹಣವನ್ನು ಹೇಗೆ ಗಳಿಸ್ತೀವಿ ಅದು ಹಾಗೇ ಖರ್ಚಾಗ್ತಕ್ಕಂಥ ಸಂದರ್ಭಗಳು ಹಾಗೆ ಆಗ್ತಾ ಇರುತ್ತೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿದಾಗ ಸ್ವಲ್ಪ ಮಟ್ಟಕ್ಕೆ ಆ ಒಂದು ಹಣವನ್ನು ನಮಗೆ ಸಿಗ್ತಕ್ಕಂಥ ಸಂದರ್ಭಗಳು ಇದೆ ಅಂತೇಳಿ ಹೇಳ್ಬೋದು. ನಮ್ಮ ಈ ಹಿಂದೂ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ವಾಸ್ತು ನಿಯಮಗಳನ್ನು ನಾವು ಅನುಸರಿಸುವುದರಿಂದ ಜೀವನದಲ್ಲಿ ಒಂದು ನಮಗೆ ಸಂತೋಷ ಮತ್ತು ಸಂಪತ್ತು ಸಿಗುತ್ತೆ ಅಂತೇಳಿ ನಂಬ್ತೀವಿ. ವಾಸ್ತುವಿಗೆ ಸಂಬಂಧಿಸಿದ ಹಾಗೆ ಒಂದು ಸಣ್ಣ ವಿಷಯಗಳನ್ನು, ಮನೆಯ ಒಂದಿರ್ತಕ್ಕಂಥ ವಾತಾವರಣವನ್ನು ಸಕಾರಾತ್ಮಕವಾಗಿ ಬದಲಾವಣೆಯನ್ನು ನಾವು ಮಾಡಬಹುದು ಅಂತೇಳಿ ಹೇಳ್ಬೋದು. ಯಾವ ರೀತಿ ಅಂದರೆ, ಆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ತೆಗೆದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ನಕಾರಾತ್ಮಕತೆಯನ್ನು ತೆಗೆದುಹಾಕೋದಕ್ಕೆ ಒಂದು ಸಹಾಯವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಜೀವನದಲ್ಲಿ ಸಂಪತ್ತು ಮತ್ತು ವೈಭವವನ್ನು ತರಲು ಈ ಒಂದು ವಾಸ್ತುವಿಗೆ ಸಂಬಂಧಿಸಿದ ಕೆಲವು ವಿಷಯಗಳನ್ನು ನಾವು ಮನೆಯಲ್ಲಿ ಅದನ್ನು ಪ್ರಾರಂಭವನ್ನು ಮಾಡಬೇಕು ಅಂದರೆ ಆ ಒಂದು ವಿಷಯಗಳನ್ನು ನಾವು ಅನುಸರಿಸಬೇಕು ಅಂತೇಳಿ ಹೇಳ್ಬೋದು. ಜೀವನದಲ್ಲಿರ್ತಕ್ಕಂಥ ಒಂದು ಪ್ರತಿಯೊಂದು ಸಮಸ್ಯೆ ಮತ್ತು ಅಡೆತಡೆಗಳನ್ನು ತೆಗೆದುಹಾಕುತ್ತೆ ಅಂತೇಳಿ ಹೇಳ್ಬೋದು. ಸಂಪತ್ತು ಅಂದರೆ ಮನುಷ್ಯನಿಗೆ ಯಾವಾಗ ಹಣ ಚೆನ್ನಾಗಿ ಸಂಪತ್ತು ಅಂತ ಏನು ಹೇಳ್ತೀವಿ, ದುಡ್ಡು ಇದ್ದಾಗ ಒಂದು ಸುಖ ಸಂತೋಷ ಅಂತೇಳಿ ಒಳ್ಳೆಯ ಸಂತೋಷವನ್ನು ಕಾಣ್ತೀವಿ. ಯಾವಾಗ ಹಣದ ಸಮಸ್ಯೆ ಉಂಟಾಗುತ್ತೆ ಆವಾಗ ಎಲ್ಲ ರೀತಿಯಲ್ಲಿ ದುಃಖವನ್ನು ಪಡ್ತಾ ಇರ್ತಾರೆ. ಹಾಗಾಗಿ ಒಂದು ಆಸ್ತಿ ಮತ್ತು ಸಂಪತ್ತು ಅಂತ ಏನು ಹೇಳ್ತೀವಿ, ಒಂದು ಸಂತೋಷ ಒಂದು ಬರಬೇಕು ಅಂದಾಗ ಕೆಲವೊಂದು ಪ್ರಯತ್ನಗಳನ್ನು, ಕೆಲವೊಂದು ಅವಕಾಶಗಳನ್ನು ಸೃಷ್ಟಿಯನ್ನು ಮಾಡ್ಕೋಬೇಕು, ಮಾಡುತ್ತೆ ಅಂತೇಳಿ ನಾವು ನಂಬ್ತೀವಿ. ಸಂಪತ್ತು ಸಂತೋಷವನ್ನು ನಾವು ಪಡೀಬೇಕಾದ್ರೆ ಸುಲಭ ರೀತಿಯಲ್ಲಿ ಕೆಲವೊಂದು ವಾಸ್ತು ಟಿಪ್ಸ್ ಅಂತ ನಾವು ಯಾವ ರೀತಿ ಅಂದರೆ ನೋಡೋಣ. ಪ್ರಾರಂಭದಲ್ಲಿರ್ತಕ್ಕಂಥದ್ದು ಮುಖ್ಯದ್ವಾರ ಅಂತ ಹೇಳ್ತೀವಿ, ಮೈನ್ ಡೋರ್ ಅಂತ ಹೇಳ್ತೀವಿ. ಅದು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇರಬೇಕು ಅಂತೇಳಿ ವಾಸ್ತುಶಾಸ್ತ್ರ ಹೇಳುತ್ತೆ. ಕಾರಣ, ಉತ್ತರ ದಿಕ್ಕು ಅಂದರೆ ಆ ಉತ್ತರ ದಿಕ್ಕು ಅಂದರೆ ಕುಬೇರನ ಒಂದು ದಿಕ್ಕು ಅಂತೇಳಿ ಹೇಳ್ತೀವಿ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ಆ ಮಹದ್ವಾರವನ್ನು ಇಟ್ಟಾಗ ಒಂದು ಪಾಸಿಟಿವ್ನೆಸ್ಸು ಅಂತ ಹೇಳ್ತೀವಿ, ಹಣದ ಹರಿವು ಜಾಸ್ತಿಯಾಗಿ ಹರಿಯುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಪೂರ್ವಾಭಿಮುಖವಾಗಿ ಆ ಒಂದು ಮೈನ್ ಡೋರನ್ನು ಇಟ್ಟಾಗ ಅದಕ್ಕೆ ಅಧಿಪತಿ ಬಂದು ಸೂರ್ಯ. ಆ ಒಂದು ಸಮಯದಲ್ಲಿ ಉತ್ತರ ಮತ್ತು ಪೂರ್ವದಲ್ಲಿ ಪ್ರಮುಖವಾಗಿ ಆ ಒಂದು ಮಹದ್ವಾರವನ್ನು ನಾವಿಟ್ಟಾಗ ಮನೆಯಲ್ಲಿ ಒಂದು ಸಂತೋಷ ಮತ್ತು ಸಂಪತ್ತು ಬರುತ್ತೆ ಅಂತೇಳಿ ಹೇಳ್ಬೋದು. ಮನೆಯ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ವಾತಾವರಣವು ಬದಲಾವಣೆಯನ್ನು ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಪಶ್ಚಿಮದಲ್ಲಿರ್ತಕ್ಕಂಥ ಬಾಗಿಲು ದಕ್ಷಿಣದಲ್ಲಿರ್ತಕ್ಕಂಥ ಬಾಗಿಲಿಟ್ಟಾಗ ಸಿಗೋದಿಲ್ವ ಅಂದರೆ ಖಚಿತವಾಗಿ ಅವರ ಒಂದು ಮನೆಯ ವಾಸ್ತು ಅಂತ ಏನು ಹೇಳ್ತೀವಿ ಅದರ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಕಷ್ಟು ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಮಹದ್ವಾರವನ್ನು ಇಟ್ಟಾಗ ಆದಷ್ಟು ಪಾಸಿಟಿವ್ನೆಸ್ ಅನ್ನೋದು ಹೆಚ್ಚಾಗಿ ಒಳ್ಳೆಯ ಒಂದು ಹಣದ ಹರಿವು ಸಕಾರಾತ್ಮಕವಾಗಿ ಆ ಮನೆಯಲ್ಲಿರ್ತಕ್ಕಂಥ ಒಬ್ಬ ಯಜಮಾನನಿಗೆ ಅದು ಅನುಕೂಲವನ್ನು ಮಾಡಿಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಶುಕ್ರನನ್ನು ಆಗ್ನೇಯ ದಿಕ್ಕಿನ ಒಂದು ಅಧಿಪತಿಯಿಂದ ನಾವು ಪರಿಗಣಿಸ್ತೇವೆ. ಶುಕ್ರ ಸಂಪತ್ತು ಮತ್ತು ಸಂತೋಷವನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಅಂದರೆ ಐಷಾರಾಮಿ ಜೀವನವನ್ನು ನಾವು ಮಾಡಬೇಕು ಅಂದಾಗ ಆ ಶುಕ್ರ ಗ್ರಹ ನಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾಗ ಒಳ್ಳೆಯ ಸುಖ ಸೌಭಾಗ್ಯಗಳು ನಮಗೆ ಸಿಗುತ್ತೆ ಮತ್ತು ಅದೇ ರೀತಿಯಲ್ಲಿ ಹಣವ ಅರಿವು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸಣ್ಣ ಪ್ರಮಾಣದ ಒಂದು ಬದಲಾವಣೆಯನ್ನು ಅಂದರೆ ಯಾವ ರೀತಿ ಬದಲಾವಣೆ ಮಾಡಬೇಕು ಅಂದರೆ ಆ ಆಗ್ನೇಯ ದಿಕ್ಕಿನಲ್ಲಿ ಕೆಲವೊಂದು ಹಸಿರು ಸಸ್ಯಗಳನ್ನು ಇಡಬೇಕು ಅಂತೇಳಿ ಹೇಳ್ತೇವೆ. ಆ ದಿಕ್ಕಿನಲ್ಲಿ ಕೆಲವೊಂದು ಗಿಡಗಳನ್ನು ಇಟ್ಟಾಗ ಒಂದು ಸಂತೋಷವಾಗಿರ್ತಕ್ಕಂಥ ಅದೃಷ್ಟವನ್ನು ಹೆಚ್ಚಿಸಲು ಈ ಒಂದು ಸಹಾಯವನ್ನು ಮಾಡುತ್ತೆ ಅಂತೇಳಿ ಹೇಳುತ್ತೆ ವಾಸ್ತುಶಾಸ್ತ್ರ. ಹಾಗಾಗಿ ಸಣ್ಣ ಪ್ರಮಾಣದ ಒಂದು ಪರಿಹಾರ, ಇದಕ್ಕೆ ಯಾವುದೇ ರೀತಿಯ ಹಣಕಾಸಿನ ಖರ್ಚಿಲ್ಲ. ಮನೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ನೀವೇ ಇದನ್ನು ಪರಿಹಾರ ಮಾಡ್ಕೋಬೋದು. ಆಗ್ನೇಯ ದಿಕ್ಕಿನಲ್ಲಿ ಕೆಲವೊಂದು ಗಿಡಗಳನ್ನು ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಬೆಳೆಸಿರ್ತೀವಿ. ಆ ಕೆಲವೊಂದು ಬದಲಾವಣೆಯನ್ನು ನೀವು ಮಾಡ್ಕೋಬೋದು. ಆಗ್ನೇಯ ದಿಕ್ಕಿನಲ್ಲಿ ಆ ಕೆಲವೊಂದು ಗಿಡಗಳನ್ನು ಇಡುವ ಮುಖಾಂತರ ಕೆಲವೊಂದು ಪಾಸಿಟಿವ್ನೆಸ್ ಅಂತೇನು ಹೇಳ್ತೀವಿ, ಹಣದ ಹರಿವು ಅಂತೇನು ಹೇಳ್ತೀವಿ, ಆ ಒಂದು ಅದಕ್ಕೆ ಪೂರಕವಾಗಿ ವಾತಾವರಣ ನಮಗೆ ಸಹಾಯವನ್ನು ಮಾಡುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ವಾಸ್ತು ಟಿಪ್ಸ್ ಅಂತೇನು ಹೇಳ್ತೀವಿ, ಈಶಾನ್ಯ ದಿಕ್ಕು ಅಂತೇಳಿ ಮುಖ್ಯವಾಗಿರ್ತಕ್ಕಂಥದ್ದು ಮನೆಯಲ್ಲಿ ಒಂದು ಈಶಾನ್ಯ ದಿಕ್ಕು ಅಂತೇಳಿ ಹೇಳಿ ಶುಭವೆಂದು ನಾವು ಪರಿಗಣನೆಯನ್ನು ಮಾಡ್ತೇವೆ. ಆ ಒಂದು ದಿಕ್ಕಿನಲ್ಲಿ ಸಾಧ್ಯವಾದಷ್ಟು ದೇವರಿಗೆ ಸಂಬಂಧಪಟ್ಟ ಹಾಗೆ ಪೂಜಾ ಮಂದಿರ ಅಥವಾ ದೇವರಿಗೆ ಸಂಬಂಧಪಟ್ಟ ಹಾಗೆ ಪೂಜೆಗೆ ಸಂಬಂಧಪಟ್ಟ ಹಾಗೆ ವಿಶೇಷವಾದ ವಸ್ತುಗಳನ್ನು ಇಡುವ ಮುಖಾಂತರ ಒಂದು ಪಾಸಿಟಿವ್ನೆಸ್ಸು ಜಾಸ್ತಿಯಾಗಿ ಒಂದು ಹಣದ ಆದಾಯ ಮೂಲಗಳು ಜಾಸ್ತಿ ಆಗೋದಕ್ಕೆ ಅವಕಾಶಗಳನ್ನು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಯಾವುದೇ ರೀತಿಯಲ್ಲಿ ಆ ಈಶಾನ್ಯ ದಿಕ್ಕಿನಲ್ಲಿ ಕಸವನ್ನಿಡ್ತಕ್ಕಂಥದ್ದು ಅಥವಾ ಮನೆಯ ಯಾವುದೇ ಕೆಲಸಕ್ಕೆ ಬಾರದ ವಸ್ತುಗಳನ್ನು ಆ ಈಶಾನ್ಯ ದಿಕ್ಕಿನಲ್ಲಿ ಇಡೋಕ್ಕೆ ನಾವು ಹೋಗಬಾರದು. ಇದರಿಂದ ನೆಗೆಟಿವ್ ಜಾಸ್ತಿಯಾಗಿ ವಾತಾವರಣ, ಮನೆಯ ವಾತಾವರಣ ಕೆಡೋದಕ್ಕೆ ಇದು ಅವಕಾಶವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಈಶಾನ್ಯ ದಿಕ್ಕನ್ನು ನಾವು ಯಾವ ರೀತಿ ಯೂಸ್ ಮಾಡ್ತೀವಿ, ನಾವು ಯಾವ ರೀತಿ ಆ ಒಂದು ದಿಕ್ಕಿನಲ್ಲಿ ಒಳ್ಳೆಯ ದೇವರಿಗೆ ಸಂಬಂಧಪಟ್ಟ ಹಾಗೆ ಪುಸ್ತಕಗಳನ್ನು ಅಥವಾ ದೇವರ ಮನೆಯನ್ನು ಕಟ್ಟುವ ಮುಖಾಂತರ ಪಾಸಿಟಿವ್ನೆಸ್ ಜಾಸ್ತಿಯಾಗಿ ಮನೆಯಲ್ಲಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನದಲ್ಲಿ ನಾವು ಮಲಗ್ತಕ್ಕಂಥ ಇರ್ತಕ್ಕಂಥ ಒಂದು ರೂಮ್, ಬೆಡ್ರೂಮ್ ಅಂತ ಹೇಳ್ತೀವಿ. ಅದರಲ್ಲಿ ಯಜಮಾನ ಆಗಿರ್ತಕ್ಕಂಥವರು ದಕ್ಷಿಣ ದಿಕ್ಕಿನಲ್ಲಿ ಮಲ್ಕೊಂಡಾಗ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದಲ್ಲಿ ಒಳ್ಳೆಯ ಒಂದು ಸುಧಾರಣೆಯನ್ನು ಕಾರಣವಾಗುತ್ತೆ ಅಂತೇಳಿ ಹೇಳೋದು. ಮತ್ತು ಯಾವಾಗ ದಕ್ಷಿಣದಲ್ಲಿ ಹಣದ ಅರಿವು ಹೆಚ್ಚಾಗೋದಕ್ಕೊಂದು ಅವಕಾಶಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಆ ದಕ್ಷಿಣ ದಿಕ್ಕಿನಲ್ಲಿ ನಾವು ಮಲಗಿದಾಗ ಮಾನಸಿಕವಾಗಿ ಮತ್ತು ದೈಹಿಕ ಸಮತೋಲವನ್ನು ಕಾಪಾಡಿಕೊಳ್ಳಬಹುದು ಅಂತೇಳಿ ಹೇಳ್ಬೋದು. ಮತ್ತು ನಾವು ಯಾವಾಗ ಈ ಒಂದು ಸಣ್ಣ ಪ್ರಮಾಣದಲ್ಲಿ ಪರಿಹಾರಗಳನ್ನು ಮಾಡಿದಾಗ ಹಣಕಾಸಿನ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಬೇಕಾದಾಗ ಸಹಾಯವನ್ನು ಮಾಡುತ್ತೆ ಮತ್ತು ಜೀವನದಲ್ಲಿ ಸ್ಥಿರತೆ ಅಂತ ಏನು ಹೇಳ್ತೀವಿ ಇರುತ್ತೆ ಅಂತೇಳಿ ಹೇಳುತ್ತೆ. ಮತ್ತು ವೃತ್ತಿಪರ ಆರ್ಥಿಕ ವಿಷಯಗಳಲ್ಲಿ ಅದೃಷ್ಟವನ್ನು ಪಡೆಯೋದಕ್ಕೆ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಅವಕಾಶವನ್ನು ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಾವು ಅಂದ್ಕೊಳ್ತೀವಿ ಮಾಡಿದ್ದು ಸಣ್ಣ ಪ್ರಮಾಣ ದಕ್ಷಿಣದಲ್ಲಿ ಮಲಗಿದ ತಕ್ಷಣ ಆಗುತ್ತಂದರೆ ಖಚಿತವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ನಮ್ಮಲ್ಲಿರ್ತಕ್ಕಂಥ ಸಮಯದಲ್ಲಿ ನಮಗಿರ್ತಕ್ಕಂಥ ಅನುಕೂಲಗಳಲ್ಲಿ ಮಾಡಿದಾಗ ಸಣ್ಣ ಪ್ರಮಾಣದಲ್ಲಿ ಆಗ್ತಕ್ಕಂಥ ಬದಲಾವಣೆಯು ನಮ್ಮ ಜೀವನಕ್ಕೆ ಒಂದು ಮುಂದಿನ ಯಶಸ್ಸು ದಾರಿ ತೋರಿಸುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಸಣ್ಣ ಪ್ರಮಾಣದಲ್ಲಿ ಈ ಟಿಪ್ಸು ಅಂತ ಏನು ಹೇಳ್ತೀವಿ ಅದನ್ನು ಪಾಲನೆಯನ್ನು ಮಾಡಿ ಅಭಿವೃದ್ಧಿಯನ್ನು ಹೊಂದಬಹುದು. ಮುಂದೆಯ ಒಂದು ಟಿಪ್ಸ್ ಅಂತ ಏನು ಹೇಳ್ತೀವಿ, ಈಶಾನ್ಯ ದಿಕ್ಕಿನ ಬಗ್ಗೆ ನಾವಾಗಲೇ ಅದರ ಬಗ್ಗೆ ಹೇಳಿದ್ದೇವೆ. ಹಾಗಾಗಿ ಈಶಾನ್ಯ ಮೂಲೆಯಲ್ಲಿ ಒಂದು ವಿಶೇಷವಾಗಿ ಪರಿಶುದ್ಧತೆಗೆ ಒಂದು ಗಮನವನ್ನು ಕೊಡಬೇಕು ಅಂತೇಳಿ ಹೇಳುತ್ತೆ. ವಿಶೇಷವಾಗಿ ನಾವು ಮನೆಯಲ್ಲಿ ದೇವತಾ ಆರಾಧನೆಯನ್ನು, ದೇವತಾ ಪೂಜೆಯನ್ನು ಮಾಡುವ ಮುಖಾಂತರ ಪಾಸಿಟಿವ್ನೆಸ್ ಜಾಸ್ತಿಯಾಗಿ ಆ ನೆಗೆಟಿವ್ ಅನ್ನೋದು ಮನೆಯಲ್ಲಿ ಹೋಗಿ ದೇವರ ಪೂಜೆ ಮನೆಯಲ್ಲಿ ಪಾರಾಯಣಗಳು ಎಲ್ಲಿ ಪೂಜೆಗಳು ಎಲ್ಲಿ ಮನೆಯಲ್ಲಿ ಆಗುತ್ತೆ ಅದರ ಮುಖಾಂತರ ಪಾಸಿಟಿವ್ನೆಸ್ ಅನ್ನೋದು ಜಾಸ್ತಿಯಾಗಿ ಹಣದ ಅರಿವು ಹರಿಯೋದಕ್ಕೆ ಒಂದು ಅವಕಾಶಗಳು ಜಾಸ್ತಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸಣ್ಣ ಪ್ರಮಾಣದ ಈ ಪರಿಹಾರಗಳು, ಇದಕ್ಕೆ ಯಾವುದೇ ರೀತಿಯ ವಾಸ್ತು ತಜ್ಞರು ಅಥವಾ ವಾಸ್ತು ಓದಿರ್ತಕ್ಕಂಥ ಪಂಡಿತರು ಬರಬೇಕು ಅಂತ ಯಾವುದೇ ರೀತಿಯಲ್ಲಿ ಇಲ್ಲ. ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳ ಪರಿಹಾರವನ್ನು ನಿಮ್ಮ ಕೈಯಲ್ಲೇ ಇದೆ. ಇವೆಲ್ಲ ಪರಿಹಾರವನ್ನು ಮಾಡಿದಾಗ ಖಚಿತವಾಗಿ ಸಣ್ಣ ಪ್ರಮಾಣದಲ್ಲಿ ನಿಮ್ಮ ಹಣದ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಸಣ್ಣ ಪ್ರಮಾಣದಲ್ಲಿ ನಿಮಗೆ ಒಂದು ಮಾರ್ಗ ದೊರಕುತ್ತದೆ ಅಂತೇಳಿ ಈ ವಾಸ್ತುಶಾಸ್ತ್ರದಲ್ಲಿ ಹೇಳ್ಬೋದು. ಹಾಗಾಗಿ ಪ್ರಯತ್ನವನ್ನು ಮಾಡಿ. ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು, ಇದಕ್ಕೆ ಯಾವುದೇ ರೀತಿಯ ಹಣದ ಅವಶ್ಯಕತೆ ಅಥವಾ ಹಣದ ಖರ್ಚು ಯಾವುದೂ ಇಲ್ಲ. ನಿಮ್ಮ ಮನೆಗಳಲ್ಲಿ ಮಾಡ್ತಕ್ಕಂಥ ಸಣ್ಣ ಪ್ರಮಾಣದ ಈ ಪರಿಹಾರಗಳನ್ನು ಮಾಡಿ. ಈ ಹಣ ನಮಗೆ ಜಾಸ್ತಿ ಬರಬೇಕು, ಪಾಸಿಟಿವ್ನೆಸ್ ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ. ಇವೆಲ್ಲ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡಿದಾಗ ಹಣಕಾಸಿನ ತೊಂದರೆಗಳು ದೂರವಾಗಿ ಸಂಪತ್ತನ್ನು ಹೆಚ್ಚಿಸ್ಕೋಬೇಕು ಅಂದಾಗ ಕೆಲವೊಂದು ಸಲಹೆ ಮತ್ತು ಕೆಲವೊಂದು ಸಕಾರಾತ್ಮಕವಾಗಿ ನಮಗೆ ಪ್ರಯತ್ನಗಳನ್ನು ನಾವು ಮಾಡಿದಾಗ ಖಚಿತವಾಗಿ ನಮಗೆ ಒಂದು ಯಶಸ್ಸು ಅನ್ನೋದು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈಗ ನಾವೇನು ಹೇಳಿದ್ದೇವೆ, ಕೆಲವೊಂದು ಸಣ್ಣ ಪ್ರಮಾಣದ ಪರಿಹಾರಗಳು, ಸಲಹೆ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ ಅಥವಾ ಪರಿಹಾರ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ. ಕೆಲವೊಂದು ಈ ಪರಿಹಾರಗಳನ್ನು ನಿಮ್ಮ ಮನೆಗಳಲ್ಲಿ ಮಾಡಿ ಕೆಲವೊಂದು ಸಕಾರಾತ್ಮಕವಾಗಿ ಒಂದು ಪಾಸಿಟಿವ್ನೆಸ್ಸು ಹೆಚ್ಚಾಗತಕ್ಕಂಥ ಪರಿಹಾರಗಳನ್ನು ಮಾಡಿದಾಗ ನಿಮಗೂ ಮತ್ತು ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಸಂತೋಷವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಸಂಚಿಕೆಗಳಲ್ಲಿ ಇದೇ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಪರಿಹಾರಗಳಿಂದ ನಮ್ಮ ಮನಸ್ಸಿಗೆ ಹೇಗೆಲ್ಲ ನೆಮ್ಮದಿ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಮತ್ತು ಆರ್ಥಿಕವಾಗಿ ಇರ್ತಕ್ಕಂಥ ವಾಸ್ತು ಅಂದ್ರೇ ಸಾಕಷ್ಟು ಜನರು ಭಯ ಪಡ್ತಕ್ಕಂಥ ಸಂದರ್ಭಗಳೇ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ವಾಸ್ತು ಅಂದರೆ ಯಾವುದೇ ರೀತಿಯ ಭಯವನ್ನು ಪಡುವ ಅವಶ್ಯಕತೆ ಇಲ್ಲ. ಸಣ್ಣ ಪ್ರಮಾಣದಲ್ಲಿ ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಡ್ತಕ್ಕಂಥ ಪರಿಹಾರಗಳು, ಆ ಪರಿಹಾರಗಳನ್ನು ಮಾಡಿಕೊಳ್ಳಿ. ಮುಂದಿನ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ನೀವು ಕಂಡುಕೋಬೋದು ಅಂತೇಳಿ ಹೇಳುತ್ತಾ ಈ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಅದರ ವಿಚಾರಗಳನ್ನು ವಿಶ್ಲೇಷಣೆ ಮಾಡೋಣ. ನಮಸ್ಕಾರ.